ನಾವು ಬಾಯಾರಿದಾಗ ತಕ್ಷಣ ಹೊರಗೆ ನೀರಿನ ಬಾಟಲಿಯನ್ನ ಖರೀದಿಸುತ್ತೇವೆ. ಆದರೆ ಬಾಟಲಿಯ ಮುಚ್ಚಳದ ಬಣ್ಣವನ್ನು ನೀವು ಎಂದಾದರೂ ಗಮನಿಸಿದ್ದೀರಾ? ನೀಲಿ, ಬಿಳಿ, ಹಸಿರು, ಹಳದಿ ಅಥವಾ ಕಪ್ಪು. ಪ್ರತಿಯೊಂದು ಬಣ್ಣಕ್ಕೂ ವಿಶೇಷ ಅರ್ಥವಿದೆ. ಉದಾಹರಣೆಗೆ, ನೀರಿನ ಬಾಟಲಿಗೆ ನೀಲಿ ಬಣ್ಣದ ಮುಚ್ಚಳವಿದ್ದರೆ ಅದು ಖನಿಜಯುಕ್ತ ನೀರು ಎಂದರ್ಥ. ಇದು ಮಿನರಲ್ ವಾಟರ್ ಆಗಿದ್ದು ಮಾರುಕಟ್ಟೆಗಳಲ್ಲಿ ಹೆಚ್ಚಾಗಿ ನೋಡಬಹುದಾಗಿದೆ. ಹಸಿರು ಬಣ್ಣದ ಮುಚ್ಚಳವಿದ್ದರೆ ಆ ಬಾಟಲಿಗಳಿಗೆ ಹೆಚ್ಚುವರಿ ಖನಿಜಗಳನ್ನು ಸೇರಿಸಲಾಗಿದೆ ಎಂದರ್ಥ. ಬಿಳಿ ಬಣ್ಣದ ಕ್ಯಾಪ್ ಎಂದರೆ ಈ ನೀರು ಸಾಮಾನ್ಯ ಕುಡಿಯುವ ನೀರು ಆಗಿದೆ. ಇನ್ನು ಹೊಳೆಯುವ ಕೆಂಪು ಮುಚ್ಚಳವು ಕಾರ್ಬೋನೇಟೆಡ್ ನೀರನ್ನು ಸೂಚಿಸುತ್ತದೆ. ಹಳದಿ ಮುಚ್ಚಳವು ವಿಟಮಿನ್ಗಳನ್ನು ಸೂಚಿಸಿದ್ರೆ ಕಪ್ಪು ಬಣ್ಣದ ಕ್ಯಾಪ್ ಇರುವ ನೀರಿನ ಬಾಟಲಿಗಳು ಬಹಳ ಅಪರೂಪ. ಈ ಬಣ್ಣದ ಕ್ಯಾಪ್ಗಳನ್ನು ಪ್ರೀಮಿಯಂ ನೀರಿನ ಉತ್ಪನ್ನಗಳಿಗೆ ಉಪಯೋಗಿಸುತ್ತಾರೆ. ಹೆಚ್ಚಿನ ಸೆಲೆಬ್ರಿಟಿಗಳು ಈ ನೀರನ್ನೇ ಕುಡಿಯುತ್ತಾರೆ. ಹಾಗೆಯೇ ಪಿಂಕ್ ಕಲರ್ ಕ್ಯಾಪ್ ಇರುವ ನೀರಿನ ಬಾಟಲಿಗಳ ಬಗ್ಗೆ ಹೇಳೋದಾದ್ರೆ, ಇದು ನೀರಿನ ಬಗ್ಗೆ ಅಲ್ಲ, ಸ್ತನ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಲು ಅನೇಕ ಚಾರಿಟಿಗಳು ಈ ಕ್ಯಾಪ್ಗಳನ್ನು ಬಳಸುತ್ತಾರೆ.